ಏನಿವತ್ತು ದಾಸನಪುರ ಹೋಬಳಿಯಲ್ಲಿ ಲಕ್ಷ್ಮಣ ಮೂರ್ತಿಯವರು ಉಪಾಧ್ಯಕ್ಷ ಆದಮೇಲೆ ಅವ್ರ ನೇತೃತ್ವದಲ್ಲಿ ಬೇರೆ ಪಕ್ಷ ಬಿಟ್ಟು ಈಗ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷದ ಹಲವಾರು ಕಾರ್ಯಕ್ರಮ ನೋಡಿ ಎಲ್ಲ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಹೀಗೆ ಎಲ್ಲರೂ ಇನ್ನೂ ಬೇರೆ ಜನ ಸೇರ್ಕೊಂಡು ಪಕ್ಷ ಬಲವರ್ಧನೆ ಮಾಡಬೇಕು. ಯಲಹಂಕದಲ್ಲಿ ನಮ್ಮ ಪಕ್ಷ ಸ್ವಲ್ಪ ಕಮ್ಮಿ ಇರೋದ್ರಿಂದ ಲಕ್ಷ್ಮಣಮೂರ್ತಿಯವರು, ನಮ್ಮ keshavamurhthy ಯವರು ಎಲ್ಲ ಮುಖಂಡರುಗಳು ಸೇರಿ ಪಕ್ಷ ಬಲವರ್ಧನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ.
ಆ, ಕಾರ್ಯವೈಖರಿ ಮುಂದೆ ಆ, ಅವಕಾಶ ಸಿಗುತ್ತಾ ಹೇಗೆ ಸರ್?
ಅದು ಹೈಕಮಾಂಡ್ ನಿರ್ಧಾರ, ಪಕ್ಷ ನಿರ್ಧಾರ.
ಹಾಂ ಹಾಂ
ಯಾರಿಗೆ ಪಕ್ಷ ನಿರ್ಧಾರ ಮಾಡಿ ಟಿಕೆಟ್ ಕೊಡ್ತಾರೋ ಅವ್ರಿಗೆ ಪ ನಾವು ಶ್ರದ್ಧೆಯಿಂದ ನಿಂತ್ಕೊಂಡು ಹೋದ ಸರಿ ಹಂಗೆ ಗೆಲುವು ಕೊಟ್ಟರು, ಈ ಸರಿ ಅದೇ ಥರ ಗೆಲುವು ಮಾಡಿಕೊಡ್ತೀವಿ.
ಈಗ ಐದು ವರ್ಷದಲ್ಲಿ keshavamurhthy ಅವರ ಕೆಲಸ ನಿಮಗೆ ಸ್ಯಾಟಿಸ್ಫೈಡ್ ತಂದಿದೆಯಾ?
ತೃಪ್ತಿಯಾಗಿದೆ.
ಹಾಂ
keshavamurhthy ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಿಂದೆ ಯಾರೇ ನಿರ್ದೇಶಕರಾಗಿದ್ರು ಯಾರೂ ಕೈ ಸಿಗ್ತಿಲ್ಲ.
ಹಾಂ
keshavamurhthy ನೆನೆಸ್ಕೊಂಡ್ರೆ ಕೈ ಸಿಗ್ತಾರೆ.
ಈಗ ನಿಮ್ಮ ಹೋಬಳಿಯಲ್ಲಿ ಯಾವ ಯಾವೆಲ್ಲ ಬದಲಾವಣೆಗಳಾಯಿತು keshavamurhthy ಅವರು ಡೈರೆಕ್ಟರ್ ಆದಮೇಲೆ?
keshavamurhthy ಡೈರೆಕ್ಟರ್ ಆದಮೇಲೆ ಮ ನಮ್ಮಲ್ಲಿ ಮೂವತ್ತೊಂಬತ್ತು dairy ಯಿಂದ ಅವ್ರಿಗೆ ಓಟ್ ಕೊಟ್ಟು ಗೆಲ್ಲಿಸಿದ್ವಿ. ಅತಿ ಹೆಚ್ಚು ಮತ ಕೊಟ್ಟಿದ್ದು. ಮೂವತ್ತೊಂಬತ್ತು dairy ಗೂ ಏನು ಕುಡಿಯೋ ನೀರಿನ ಘಟಕ ಇರ್ಬೋದು, ಬ ಇದರಿಂದ ಇರ್ಬೋದು, ಬೋಲ್ ಕೂಲರ್ ಇರ್ಬೋದು, ಆಮೇಲೆ ಏನು ಯಾರೋ ಸತ್ತವ್ರಿಗೆ ಅದು ಸಹಾಯಧನ ಇರ್ಬೋದು, ಆಮೇಲೆ ಹಸುಗಳಿಗೆ ಮ್ಯಾಟ್ ಇರ್ಬೋದು, ಪ್ರತಿಯೊಂದು ಸಹಾಯ ಅದು ಕೇಶವಮೂರ್ತಿಯಿಂದ ಸಿಕ್ಕಿದೆ.
ಹಾಂ ಒಟ್ಟ ಎಲ್ಲ ರೈತರಿಗೂ ಉಪಯೋಗ ಆಗಿದೆ.
ನೂರು ಪರ್ ನೂರಕ್ಕೆ ನೂರು ಪರ್ಸೆಂಟ್ ಸಿಕ್ಕಿದೆ.
ಈ ಹಿಂದಿನ ಆಡಳಿತಕ್ಕೂ ಈಗಿನ ಆಡಳಿತಕ್ಕೂ, ಏನು keshavamurhthy ಅವರ ಆಡಳಿತಕ್ಕೂ ಏನು ವ್ಯತ್ಯಾಸ ಸರ್?
ಹಿಂದೆ ಆಡಳಿತದಲ್ಲಿ ಯಾರು ಡೈರೆಕ್ಟ್ರು ಅಂತಲೇ ಗೊತ್ತಿರ್ತಿರ್ಲಿಲ್ಲ.
ಹಾಂ
keshavamurhthy ಆದ್ಮೇಲೆ ಅದಕ್ಕೆ ಯಾರು ಸಣ್ಣ ರೈತನಿಗೂ keshavamurhthy ಡೈರೆಕ್ಟ್ರು ಅಂತ ಗೊತ್ತಾಗಿದೆ.
ಹಾಂ ಹಾಂ
ಒಬ್ಬ ಹಾಲು ಉತ್ಪಾದಕರಿಗೆ ಏನು ಅನುಕೂಲ ಮಾಡಬೇಕು ಅದು ಮಾಡಿಕೊಟ್ಟು ಸಣ್ಣ ರೈತನಿಗೂ ಕೈ ಸಿಗ್ತಾರೆ. ಹಂಗಾಗಿ ಯಾರು ಬೊಮ್ಮು ಡೈರೆಕ್ಟ್ರ್ ಅಂದರೆ ಗೊತ್ತಾಗಿದೆ ಈಗ ಈ ಆಡಳಿತದಲ್ಲಿ.
ಹಾಂ.